ದೇಶದಾದ್ಯಂತ ಹಲವಾರು ಲೋನ್ ಅಪ್ಲಿಕೇಶನ್ಗಳು ಇವತ್ತು ಅವೈಲೇಬಲ್ ಆಗಿದೆ. ಯಾರಿಗೆ ಬೇಕಾದರೂ 10-20 ಸಾವಿರ, 30,000, 40,000, 2 ಲಕ್ಷದಷ್ಟು ಲೋನ್ಗಳು ಸಿಂಪಲ್ ಆಗಿ ತಲುಪುತ್ತೆ. ಆದರೆ ತಲುಪುವುದು ಅಂದ್ರೆ ಹಾಗೆ ಸುಮ್ಮನೆ ಅವರು ಒಂದು ಅಪ್ಲಿಕೇಶನ್ ಅನ್ನು ಡೌನ್ಲೋಡ್ ಮಾಡಿದ್ರೆ ಕೊಡೋದಿಲ್ಲ. ಅದಕ್ಕೂ ಕಟ್ಟುನಿಟ್ಟು ಅಂತ ಒಂದು ನಿಬಂಧನೆಗಳಿರುತ್ತೆ. ಕಟ್ಟುನಿಟ್ಟಿನ ನಿಬಂಧನೆಗಳು ಅಲ್ಲಿ ಇರುತ್ತೆ. ನೀವು ದಾಖಲೆಗಳನ್ನು ಕೊಡಬೇಕಾಗುತ್ತೆ. ನಿಮ್ಮ ಪಾಸ್ಪೋರ್ಟ್ ಇರ್ಬೋದು ಅಥವಾ ಆಧಾರ್ ಕಾರ್ಡ್ ಇರ್ಬೋದು, ಪ್ಯಾನ್ ಕಾರ್ಡ್ ಇರ್ಬೋದು, ಇನ್ನು ವೋಟರ್ ID ಇರ್ಬೋದು, ಇನ್ನಿತರ ದಾಖಲೆಗಳನ್ನ ಅವರು ಕಲೆಕ್ಟ್ ಮಾಡಿ ಬ್ಯಾಂಕ್ನೊಂದಿಗೆ ಲಿಂಕ್ ಮಾಡಿ ಮತ್ತೆ ನಿಮಗೆ ಸಾಲವನ್ನು ಕೊಡ್ತಾರೆ. ಅದು ಒಂದು ದೊಡ್ಡ ಸ್ಕ್ಯಾಮ್ ಅಂತಾನೆ ನಾನು ಇವತ್ತು ಹೇಳ್ತೇನೆ. ಯಾಕಂತಂದ್ರೆ ನೀವು ಅಲ್ಲಿಂದ ತಗೊಳ್ಳುವಂತಹ ದುಡ್ಡು 50,000 ಆಗಿರೋದು 20,000 ಆಗಿದ್ರು ಅದರ ದುಪ್ಪಟ್ಟನ್ನು ನೀವು ಅಲ್ಲಿ ಕಟ್ಟಲೇಬೇಕು. ಆದರೆ ಅದೇ ರೀತಿಯಾದಂತಹ ಯಾವುದೇ ದಾಖಲೆಗಳಿಲ್ಲದೆ ಸ್ವಸಹಾಯ ಸಂಘಗಳಿಂದ ನೀವು ಲೋನನ್ನು ಪಡಿತಾ ಇದ್ರೆ ನೀವು ಇದನ್ನ ಕೇಳಲೇಬೇಕು. ಯಾಕಂತಂದ್ರೆ ಇವತ್ತೊಂದು ಸಾಮಾಜಿಕ ಜಾಲತಾಣಗಳಲ್ಲಿ ಆಡಿಯೋ ಒಂದು ವೈರಲ್ ಆಗ್ತಾ ಇದೆ. ಸಂಘದ ಕಾರ್ಯದರ್ಶಿ ಮತ್ತು ಸಂಘದ ಸದಸ್ಯರ ನಡುವೆ ವಾಕ್ಸಮರ ನಡೆಯುತ್ತೆ. ಆ ಒಂದು ವಿಚಾರ ಬೆಳಕಿಗೆ ಬಂದದ್ದೇ ಸಾಮಾಜಿಕ ಜಾಲತಾಣ ಅದನ್ನ ಎತ್ತಿ ಹಿಡಿಯುತ್ತೆ. ಆ ಒಂದು ವಿಚಾರದ ಕಡೆ ನಾವು ಕೊನೆಯದಾಗಿ ನೋಡ್ತಾ ಹೋಗೋಣ. ಇವಾಗ ಧರ್ಮಸ್ಥಳ ಯಾವ ರೀತಿಯಲ್ಲಿ ಸಾಲವನ್ನ ಕೊಡ್ತಾ ಇದ್ದಾರೆ ಅಂತ ಅವರ ಮುಖಾಂತರ ಅವರು ಹೇಳೋದು ಅಂದ್ರೆ, ನಾವು ಸ್ವಸಹಾಯ ಸಂಘಕ್ಕೆ ಸಾಲವನ್ನ ಬ್ಯಾಂಕ್ನಿಂದ ಪಡೆದು ಜನರಿಗೆ ಆ ಒಂದು ಸಾಲವನ್ನ ವಿತರಣೆ ಮಾಡ್ತೇವೆ. ಮೇ ಬಿ ಆಗಿರ್ಬೋದು, ಆಗಿಲ್ದೇ ಇರ್ಬೋದು. ಆದ್ರೆ ವಾಸ್ತವ ಏನಪ್ಪಾ ಅಂದ್ರೆ, ಹೋರಾಟಗಾರರ ಆ ಒಂದು ವಾದಕ್ಕೆ ಪ್ರತಿಕ್ರಿಯೆ ಏನಂದ್ರೆ, ಧರ್ಮಸ್ಥಳದಲ್ಲಿ ದುಡ್ಡಿಗೆ ಯಾವುದೇ ಕೊರತೆ ಇಲ್ಲ. ಭಕ್ತಾದಿಗಳು ನೀಡುವಂತಹ ದೇಣಿಗೆ ಇರ್ಬೋದು, ಹುಂಡಿ ಹಣ ಇರ್ಬೋದು, ಇವೆಲ್ಲವೂ ಸರ್ಕಾರಕ್ಕೆ 1 ರೂಪಾಯಿ ಹೋಗ್ತಾ ಇಲ್ಲ. ಯಾಕಂತಂದ್ರೆ ಇವೆಲ್ಲವನ್ನ ಪರ್ಸನಲ್ ಲಾದ ಅಡಿಯಲ್ಲಿ ಅವರು ಡಿಫೆಂಡ್ ಮಾಡ್ತಾ ಇದ್ದಾರೆ. ಅಂದ್ರೆ ಆ ಒಂದು ಧರ್ಮಸ್ಥಳ ಅನ್ನೋದು ಒಂದಿಬ್ಬರು ಜನರ ಹೆಸರಿನ ಮೇಲಿದೆ, ಯಾವುದೇ ಗವರ್ಮೆಂಟ್ ನಡೆಸ್ತಾ ಇರುವಂತಹ ಒಂದು ಏನು ಸಂಸ್ಥೆ ಅಲ್ಲ ಅದು. ಸೊ ಅದರಿಂದಾಗಿ ಭಕ್ತಾದಿಗಳು ನೀಡುವಂತಹ ಎಲ್ಲ ದುಡ್ಡು ಅವರ ಕೈಯಲ್ಲೇ ಇರುತ್ತೆ. ಅದರಿಂದ ಅವರು ಲೋನ್ ಅನ್ನ ಕೊಡ್ತಾರೆ, ಅದರಿಂದಲೇ ಬಡ್ಡಿಯನ್ನ ಇಸ್ಕೊಂಡು ಯಾವುದೇ ಬ್ಯಾಂಕ್ನ ಸಾಲ ಸೌಲಭ್ಯ ಇಲ್ಲದೆ ಕೊಡ್ತಾ ಇದ್ದಾರೆ ಅನ್ನುವಂತಹ ಒಂದು ಗಂಭೀರ ಆರೋಪವನ್ನ ಗಿರೀಶ್ ಮಟ್ಟಣ್ಣವರ್ ಅವರು ಮಾಡಿದರು. ಜನರು ಕೊಡುವಂತಹ ದುಡ್ಡನ್ನು ಜನರಿಗೆ ಕೊಟ್ಟು ಅವರಿಂದಲೇ ಬಡ್ಡಿಯನ್ನು ತೆಗೆದುಕೊಳ್ಳುವಂತಹ ಒಂದು ಪರಿಸ್ಥಿತಿ. ಸೊ ಅದು ಎಷ್ಟು ಸತ್ಯವೋ ಎಷ್ಟು ಸುಳ್ಳು ಗೊತ್ತಿಲ್ಲ. ಆದ್ರೆ ಒಂದು ವೇಳೆ ಧರ್ಮಸ್ಥಳ ಸಂಘದವರು ಬ್ಯಾಂಕ್ ಸೌಲಭ್ಯ ಮುಖಾಂತರವೇ ಕೊಡ್ತಾ ಇದ್ರೆ ಅದನ್ನ ನಾವು ಚಕ್ರ ಬಡ್ಡಿ ಅನ್ನೋದು ಬೇಡವಾ? ಯಾಕಂತಂದ್ರೆ ಬ್ಯಾಂಕಿನಿಂದ ಇವರಿಗೆ ಒಂದು ಬಡ್ಡಿ ಅಂತೂ ಸಿಕ್ಕೇ ಸಿಗುತ್ತೆ, ಕಟ್ಟೆ ಕಟ್ಟಬೇಕು. ಆದ್ರೆ ಇವರು ಜನರ ಮೇಲೆ ಇನ್ನೊಂದು ಬಡ್ಡಿಯನ್ನ ಹೇರ್ತಾರೆ. ಬ್ಯಾಂಕಿಗೆ ಕಟ್ಟಬೇಕಾದಂತಹ ಬಡ್ಡಿಯ ಸಹಿತ ಇವರಿಗೂ ಬಡ್ಡಿಯನ್ನ ತೆಗೆದುಕೊಳ್ಳುವಂತಹ ಒಂದು ಅವಸ್ಥೆ. ಅದಕ್ಕೆ ಚಕ್ರ ಬಡ್ಡಿ ಅಂದ್ರೆ ಬಡ್ಡಿಯ ಮೇಲೆ ಬಡ್ಡಿ. ಸೊ ಅದನ್ನ ನಮ್ಮ ರಾಜ್ಯ ಸರ್ಕಾರ ನಿಷೇಧ ಮಾಡಿತ್ತು. ಆದರೆ ಆ ಒಂದು ನಿಷೇಧದ ನಡುವೆಯೂ ಯಾರಿಗೂ ಒಂದು ಅನುಮಾನವೂ ಇಲ್ಲದೆ ನಾವು ಬ್ಯಾಂಕಿಂದಲೇ ಕೊಡ್ತಾ ಇದ್ದೇವೆ ಅನ್ನುವಂತಹ ಒಂದು ಮಾಹಿತಿಯ ಮೇರೆಗೆ ಸಂಘದ ಕಾರ್ಯದರ್ಶಿಗಳನ್ನ, ಪದಾಧಿಕಾರಿಗಳನ್ನ ಎಲ್ಲರನ್ನ ಮಂಕು ಮರುಳು ಮಾಡಿ ಅವರನ್ನ ಜನರ ನಡುವೆ ಬಿಡ್ತಾರೆ. ಸೊ ಆ ಒಂದು ಪರಿಸ್ಥಿತಿಯಿಂದ ಆಗಿದೆ ಇವತ್ತು ಇಂತಹ ದೊಡ್ಡ ಒಂದು ಕಲಹಗಳಿಗೆ ಕಾರಣವಾಗ್ತಾ ಇರೋದು. ಏನು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ, ಆ ಒಂದು ವಿಡಿಯೋ ಆಡಿಯೋ ಕಡೆ ನಾವು ಹೋಗೋಣ.
ಹಲೋ.
ಹಲೋ.
ಅಲ್ಲ ಸರ್, ಅದೇ ನೋಡಿ ಸರ್.
ಹಲೋ.
ಹೇಳ್ರಿ.
ಏನು ರೀ ಕಟ್ಟಿಲ್ಲ ಅಂತಲ್ಲ ಸರ ನೀವು?
ಕಟ್ಟಲ್ಲ ರೀ.
ಯಾಕೆ ರೀ?
ಸ್ಟೇಟ್ಮೆಂಟ್ ಬೇಕು ನನ್ನ ಬ್ಯಾಂಕಿಂದು.
ಸ್ಟೇಟ್ಮೆಂಟ್ ಐತಲ್ಲ ರೀ, ಪ್ರತಿ ತಿಂಗಳು ಬರ್ತೈತಲ್ಲ ಸ್ಟೇಟ್ಮೆಂಟ್ ಬ್ಯಾಂಕಿಂದ.
ಅದು ನಿಂದು ಬುಕ್ದಾಗ ಬರೋದಲ್ಲ, ನನ್ನ ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕು.
ಬ್ಯಾಂಕಿನ ಸ್ಟೇಟ್ಮೆಂಟ್ ಆಗ್ತೈತೆ ರೀ ತಿಂಗಳ, ಪ್ರತಿ ತಿಂಗಳ ಮಾಸಿಕ ವರದಿ ಅಂತೇಳಿ.
ನೀನು ಬರೆದದ್ದಲ್ಲ, ನನ್ನ ಕಂಪ್ಯೂಟ್ರಲ್ಲಿ ಬೇಕು ನನಗೆ, ಬ್ಯಾಂಕಿನ ಸ್ಟೇಟ್ಮೆಂಟ್ ಬೇಕು.
ನಾವು ಬರ್ದಿರೋದಲ್ಲ ರೀ, ಕಂಪ್ಯೂಟ್ರಿಂದ ಕೊಡೋದೇ ಹಾಕಿರೋದೆ.
ಹಾಂ, ಬ್ಯಾಂಕು ಯಾವ ಬ್ಯಾಂಕ್ಲಿಂದ ಲೋನ್ ಕೊಟ್ಟಿದ್ದೆ ಆ ಬ್ಯಾಂಕ್ಲಿಂದ ಬೇಕು ನನಗೆ.
ಅದೇ IDBI ಬ್ಯಾಂಕ್ನವ್ರಲ್ಲ ರೀ ಇರೋದು, ಬುಕ್ಕಲ್ಲಿ ಇದೆಯಲ್ಲ ಸ್ಟೇಟ್ಮೆಂಟ್ IDBI ಬ್ಯಾಂಕಿಂದು.
ಹಾಂ, ಪಾಸ್ಬುಕ್ ಕೊಡ್ರಿ ನಂದು.
ಸರ್ ಅದೇ ನಿಮ್ಮ ಪಾಸ್ಬುಕ್ ಅಂದರೆ ಇಂಡಿವಿಜುವಲ್ ಲೋನ್ ಅಲ್ಲ, ನಿಮ್ಮದು ಗ್ರೂಪ್ ಲೋನು, ಸ್ವಸಹಾಯ ಸಂಘ ನಿಮ್ಮದು.
ಬರಲ್ಲ ಬರಲ್ಲ ಬರಲ್ಲ, ಬ್ಯಾಂಕ್ಲಿಂದ ಕೊಟ್ಟಿರೋದು ನನಗೆ ಲೋನು.
ಏನು ಯಾರು ಬರಲ್ಲ ಅಂತಂದರು? ಯಾರು ಬರಲ್ಲ ಅಂತಂದರು ನಿಮಗೆ?
ಯಾರು ಬರ್ತಾರೆ? ಯಾರು ಹೇಳಿದ್ರು ನನಗೆ? ನೀವು ಯಾವ ಯಾವ ಬ್ಯಾಂಕ್ನವ್ರು ನೀವು?
ಸರ್ ನಾನು ಬ್ಯಾಂಕ್ನವ್ರು ಮಾತಾಡೋದು ಸರ್.
ಯಾವ ಬ್ಯಾಂಕ್ನವರು?
ಇದು ಯಾವುದು IDBI bank ಪ್ರತಿನಿಧಿ ಸರ್ ನಾವು.
ಯಾವ ಬ್ಯಾಂಕು? ಅಡಿ ಪ್ರತಿನಿಧಿನೇನಾ?
ಹಾಂ ಹಾಂ ಸರ.
ಹಾಂ, ಬ್ಯಾಂಕ್ ಯಾವ್ದು ಇಲ್ಲಿದೆ?
IDBI bank ರೀ, IDBI bank ಪ್ರತಿನಿಧಿ ಅಂತ ಧರ್ಮಸ್ಥಳ ಬ್ಯಾಂಕ್ ಸಂಸ್ಥೆ, ಚಾರಿಟೇಬಲ್ ಟ್ರಸ್ಟ್ ಅದು.
ಹಾಂ, ಅಲ್ಲಿಂದ ತಗೊಂಬರ್ರಿ ನನಗೆ. ಅಕೌಂಟ್ ತಗೊಂಬ, ಅಕೌಂಟ್ ತಗೊಂಬ, ನಂದು ಲೋನ್ ಕೊಟ್ಟಿದ್ದು ಅಕೌಂಟ್ ತಗೊಂಬ.
ಏನು ತರ್ಬೇಕು ಸರ್? ಏನು ತರ್ಬೇಕು? ಏನು ಮಾತಾಡ್ತೀರಾ ನೀವು? ಮೊನ್ನೆ ರೀಸೆಂಟ್ ಸರ್ ಅಕೌಂಟ್ ಸರ್ ಬುಕ್ ಇದೆ ನಿಮ್ಮಲ್ಲಿ, ಬುಕ್ಕಲ್ಲಿ ಸ್ಟೇಟ್ಮೆಂಟ್ ಇದೆಯಲ್ಲ, ಅಕೌಂಟ್ ಇದೆಯಲ್ಲ
ಅದು ಬುಕ್ಕ ನನಗೆ ಬುಕ್ಕ ಭಾಷೆನೇ ಈ ಸ್ಟೇಟ್ಮೆಂಟ್ ಭಾಷೆನೇ ಇದ್ರಾಗೆಲ್ಲ ಸಂಬಂಧ ಇಲ್ಲ ನನಗೆ.
ಸರ್. ಏನು ಸರ್ ಸಮಸ್ಯೆ?
ನನಗೆ ಸ್ಟೇಟ್ಮೆಂಟ್ ನನಗೆ
ಲೋನ್ ಮೊನ್ನೆ ದಿನ ರೀಸೆಂಟಾಗಿ ಕೊಟ್ಟಿದ್ದಲ್ಲ. ಆಯ್ತು ಸರ್, ಸ್ಟೇಟ್ಮೆಂಟ್ ಪ್ರತಿ ತಿಂಗಳು ಬ್ಯಾಂಕಿಂದ ಕೊಡೋದು, ಬೇರೆ ಸಪ್ರೇಟ್ ಏನು ಕೊಡಲ್ಲ ನಿಮಗೆ ಸರ್.
ಬ್ಯಾಂಕಿಂದ ಬರಬೇಕು, ಬ್ಯಾಂಕಿಂದ ಬರ್ಬೇಕು ನನಗೆ,
ಬ್ಯಾಂಕಿಂದ ಕೊಡೋದಲ್ಲ ರೀ, ಬ್ಯಾಂಕಿಂದ ಕೊಡೋದು.
ಬ್ಯಾಂಕ್ಲಿಂದ ಬರ್ಬೇಕು.
ಹುಲಿಗೆಮ್ಮ ಪ್ರತಿ ತಿಂಗಳು ಸ್ಟೇಟ್ಮೆಂಟ್ ನೋಡಲ್ಲ ಅವ್ರಿಗೆ.
ನಿಮ್ಮ ಅದು ಬೇಕಾಗಿಲ್ಲ ನನಗೆ,
ಅವರಿಗೆಲ್ಲ ಮತ್ತು ಅವರಿಗೆಲ್ಲ ದೇವ್ರನ್ನವ್ರಿಗೆ ಗೊತ್ತಿಲ್ಲ ಏನ್ರಿ ಸರ್? ಸಾಲ ಎಷ್ಟು ಅಂತಂದು
ಅದು ಬೇಕಾಗಿಲ್ಲ ನನಗೆ.
ಹಾಂ ಪ್ರತಿ ತಿಂಗಳು ಸರ್.
ವಾರ ಎಲ್ಲ ನೋಡ್ತಾರೆ ಸರ.
ಏನು ಬೇಕು ಹೇಳ್ರಿ ಸರ್ ನಿಮಗೆ?
ನನಗೆ ಬ್ಯಾಂಕ್ಲಿಂದ ಬೇಕು, ಬ್ಯಾಂಕ್ಲಿಂದ ಬೇಕು, ಬ್ಯಾಂಕ್ಲಿಂದ ಸ್ಟೇಟ್ಮೆಂಟ್ ಬೇಕು.
ಮೊನ್ನೆ ರೀಸೆಂಟಾಗಿ ಲೋನ್ ಕೊಟ್ಟಿದ್ದು ಹಿಂಗೆ ಸರ್, ಬ್ಯಾಂಕಿಂದನೇ ಕೊಟ್ಟಿದ್ದಲ್ಲ ಸರ್ ನಿಮಗೆ, ಬ್ಯಾಂಕಿಂದನೇ ಕೊಟ್ಟಿದ್ದೆ ಸರ್, ಬ್ಯಾಂಕಿಂದ ಅಲ್ರಿ.
ಯಾವ ಬ್ಯಾಂಕ್ಲಿಂದ ಕೊಟ್ಟಿದ್ದಿ?
ಹಾಂ ಸರ, IDBI sir.
ಯಾವ ಬ್ಯಾಂಕ್ಲಿಂದ? ನಿಮ್ಮ ಧರ್ಮಸ್ಥಳದಿಂದ ಕೊಡ್ತಾ ಇದ್ದೀರಾ?
ಯಾರಂದ್ರೆ ಧರ್ಮಸ್ಥಳದಿಂದ ಕೊಡ್ತಾರೆ ಅಂತೇಳಿ
ಮತ್ತು ನೀವು ಹೇಳಿದ್ದಲ್ಲ.
ಯಾರು ಅಂದಿದ್ದಾರೆ
ಹಾಂ, ಇವಾಗ ವಾರ ವಾರ ಕಟ್ಟೋದು ರೂಲ್ಸ್ ಇಲ್ಲ, ಅದು ತಿಂಗಳ ಕಟ್ಟೋದು.
ಸರ್? ಯಾರು ಅಂದ್ರೆ ತಿಂಗಳು ಕಟ್ಟೋದು ಅಂತೇಳಿ ಸರ?
ಅದು ತಿಂಗಳ ಕಟ್ಟೋದು ಬ್ಯಾಂಕ್ ರೂಲ್ಸ್ ವಾರ ಕಟ್ಟೋದೈತೆ ರೂಲ್ಸ್ ಐತಾ?
ಸರ್ ನಿಮಗೆ ಯಾರು ರೂಲ್ಸ್, ನಿಮ್ಗೆ ಯಾರು ಹೇಳಿದ್ದಾರೆ ರೂಲ್ಸ್ ತಿಂಗಳು ಕಟ್ಟೋದು ಅಂತೇಳಿ?
ನನಗೆ ಯಾರು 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 ಬೇಕು, ಎದಕ್ಕೆ ಬೇಕು?
ಯಾರು ಹೇಳಿದ್ದಾರೆ ಹೇಳಿ
ಯಾರು ಹೇಳೋದು? ಯಾರು ಹೇಳೋದು ಎದಕ್ಕೆ ಬೇಕಾಗಿತ್ತು ನನಗೆ?
ಸರ್? ಮತ್ತು ನಿಮಗೆ ಬೇಕಲ್ಲ, ಮಾಹಿತಿ ಬೇಕಲ್ಲ ಸರ್, ಎಲ್ಲಿದ್ದನು ನಮ್ಮಲ್ಲಿ ಸರ್?
ನಾನು ತಿಂಗಳ ತಿಂಗಳ ಕಟ್ತೀನಿ. ನನಗೆ ಅಕೌಂಟ್ ಕೊಡು, ನನಗೆ ಅಕೌಂಟ್ ಕೊಡು, ನಾನು ಕಟ್ತೀನಿ.
ಅಕೌಂಟ್ ಇದೆಯಲ್ಲ ರೀ, account ಇದೆಯಲ್ಲ ಸರ್, ನೀವು ಅಕೌಂಟ್ ಇದೆ ಯಾವ್ದು ಹೇಳ್ರಿ ಸರ್?
ಕೊಡು. ID number ಹೇಳು, ID number ಹೇಳು. ಇಲ್ಲಿಂದ ಹಾಕ್ತೀನಿ, ಇಲ್ಲಿಂದ ಹಾಕ್ತೀನಿ. ID number ಹೇಳು, ID number ಹೇಳು.
ನಿಮ್ಮದು ಸ್ವಸಹಾಯ ಸಂಘ ರೀ, ಸ್ವಸಹಾಯ ಸಂಘ ನಿಮ್ಮದು, ಇಂಡಿವಿಜುವಲ್ ಲೋನ್ ಅಲ್ಲ, ಗ್ರೂಪ್ ಲೋನು.
ಸಂಘ ಹೆಂಗಕ್ಕೆಲ್ಲ ನಾ ಕೊಡೋಕ್ಕಾಗಲ್ಲ, ಸಂಘ ಹೆಂಗಕ್ಕೆಲ್ಲ ಕೊಡೋಕ್ಕಾಗಲ್ಲ. ಬ್ಯಾಂಕ್ಗಳಿಗೆ ಮಾತ್ರ ನಾವು ದುಡ್ಡು ಕೊಡೋದು.
ಏನು ಕೊಡೋಕ್ಕಾಗಲ್ಲ ಸರ? ಸಾಲ ಕೊಟ್ಟಿದ್ದು ಯಾಕೆ ಸರ್ ನಿಮಗೆ? ವಾರ ವಾರ ಕಟ್ಟಲಿ ಅಂತಾನೆ ಕೊಟ್ಟಿದ್ದು. ಅವಾಗ ಮುಂಚೆ ಸಾಲ ತಗೊಳಕ ಯೋಚಿಸ್ಬೇಕಾಯ್ತು ಸರ್. ನೋಡಿ ನೀವು ತಗೊಳೋ ಸರ್, ಏನು ಅರ್ಥ ಮಾಡ್ತೀರಿ ಸರ್ ನೀವು?
ಬ್ಯಾಂಕಿಗಳಿಗೆ ಮಾತ್ರ ನಾವು ದುಡ್ಡು ಕೊಡೋದು.
ಏನಂತ ಮಾತಾಡ್ತೀರಿ ಹೇಳಿ ಸರ?
ಸಂಘ ಪಂಗ ಕೊಡಲ್ಲ, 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 ಸಂಘಕ್ಕೆಲ್ಲ ಕೊಡಲ್ಲ ನಾನು.
ಕೊಡುವಾಗ ಏನು ಸರ? ಸಾಲ ಕಟ್ಟಿ ಕ್ಲೋಸ್ ಮಾಡಿ ಸರ್. ಆಯಿತು, ನಿಮ್ಮ ಸಂಘ ಬೇಡ ಅಲ್ವಾ, ಕಟ್ಟಿ ಕ್ಲೋಸ್ ಮಾಡಿ, ಬೇಕಾದ್ರೆ ಬ್ಯಾಂಕಿಂದ ತಗೊಳ್ಳಿ.
ಕಟ್ಟಲ್ಲ, 1 ರೂಪಾಯಿ ಕಟ್ಟಲ್ಲ. ಬ್ಯಾಂಕಿಂದ ಸ್ಟೇಟ್ಮೆಂಟ್ ತಗೊಂಬ ನನಗೆ, ಸ್ಟೇಟ್ಮೆಂಟ್ ತಗೊಂಬ ನನಗೆ.
ಯಾಕೆ ಕಟ್ಟಲ್ಲ ಸರ? ಬ್ಯಾಂಕಿಂದ ಸ್ಟೇಟ್ಮೆಂಟ್ ಇದೆಯಲ್ಲ ರೀ ಬುಕ್ಕಲ್ಲಿ ಸರ, ಬುಕ್ಕಲ್ಲಿ ಇದೆಯಲ್ಲ
ಸ್ಟೇ ಆರ್ಡರ್ ತಗೊಂಬ, ಸ್ಟೇ ಆರ್ಡರ್ ತಗೊಂಬ, ಬ್ಯಾಂಕ್ಲಿಂದ ತಗೊಂಬ ನನಗೆ, ತಗೊಂಬ ನನಗೆ
ಸ್ಟೇ ಆರ್ಡ್ರ್ ಸರ್ ಇರೋದು, ಸ್ಟೇ ಆರ್ಡ್ರ್ ಹುಲಿಗೆಮ್ಮ ಅದು ಒಂದು ಸರ್, ಅದು ಸ್ಟೇ ಆರ್ಡ್ರ್ ಸರ್ ಇರೋದು ಬುಕ್ಕಲ್ಲಿ, ಬ್ಯಾಂಕಿಂದ ಕೊಡೋ ಸ್ಟೇಟ್ಮೆಂಟ್ ಅದು
ಬುಕ್ಕ ತಗೊಂಬ. ಹಾಂ, ಬ್ಯಾಂಕ್ಲಿಂದ ತಗೊಂಬ, ಪೊಲೀಸ್ ಸ್ಟೇಷನ್ ಕೊಟ್ಟು ತಗೊಂಬ ನನಗೆ.
ಹುಲಿಗೆಮ್ಮ.
ಏನು ಕೊಟ್ಬಾರ್ದು?
ಕೋರ್ಟ್ಲಿಂದ ತಗೊಂಬ, ಕೋರ್ಟ್ಲಿಂದ ತಗೊಂಬ, ನನಗೆ ಕಟ್ಟಿಲ್ಲ ಅಂತ ತಗೊಂಬ.
ಯಾವುದು ಸರ್? ಆ ಬ್ಯಾಂಕಿಂದ ಕೇಳಿರಿ ಒಂದು ನಿಮಿಷ, ಕೋರ್ಟಿಂದಲ್ಲ, ಆ ಸ್ಟೇಟ್ಮೆಂಟ್ ಇದೆ ತಗೊಂಡು ಕೋರ್ಟಿಗೆ ಹೋಗಿ, ಯಾವ ಬ್ಯಾಂಕಿಂದ ಗೊತ್ತಾಗುತ್ತೆ ನಿಮಗೆ, ಹೇಳ್ತಾರೆ.
ಹೇಳಿ. ನನಗೆ ನಾನು ಮಾತಾಡೋದು, ನನ್ನ ಬ್ಯಾಂಕ್ ಅಕೌಂಟ್ ಕೊಡಿ, ನಾನು ಡೈರೆಕ್ಟಾಗಿ ಅಲ್ಲಿಗೆ ಮಾಡ್ತೀನಿ ಅಂತ ಹೇಳೋದು.
ಸರ್ ಬ್ಯಾಂಕ್ ಅಕೌಂಟೇ ಹೇಳ್ತಾರದು, ಬ್ಯಾಂಕ್ ಅಕೌಂಟಲ್ಲಿ CC ಅಕೌಂಟ್ ಇದೆ ನೋಡಿ.
ಹಾಂ, ಕೊಡಪ್ಪ, ಕೊಡು ಕೊಡು ಕೊಡು.
ಹುಲಿಗೆಮ್ಮ
ಹ್ಞೂ
ಏನು ರೀ ಸರ?
ಹುಲಿಗೆಮ್ಮವ್ರೆ, ಅದು ನಿರ್ಣಯ ಪುಸ್ತಕ ಇದೆಯಲ್ಲ, ಅದು ಮಂತ್ಲಿ ಸ್ಟೇಟ್ಮೆಂಟಲ್ಲಿ CC account ಇದೆ, ಅವ್ರಿಗೆ ತೋರಿಸಿ ಹೋಗಿ, ಯಾವ ಬ್ಯಾಂಕಿಂದ ಇದೆ ಅಂತ ತೋರಿಸಿ ಅದ್ರಲ್ಲಿ ಹೋಗಿ.
ಹ್ಞೂ ನಾನು ಫೋನ್ಪೇಲೇ ಮಾಡೋದು, ಕ್ಯಾಶ್ ಮಾತ್ರ ಕೊಡೋಲ್ಲ.
ಯಾಕೆ ಸರ
ಫೋನ್ಪೇ ಮಾಡೋದು ನಾನು, ಕ್ಯಾಶ್ ಕೊಡೋಂಗಿಲ್ಲ.
ಫೋನ್ಪೇ ಮಾಡೋದಾ? ಫೋನ್ಪೇ ಮಾಡಿದರೆ ನಿಮಗೆ ಅಲ್ಲಿ ಅಕೌಂಟಲ್ಲಿ ಇದೆಯಲ್ಲ, ಲಾಸ್ಟ್ ಸ್ಟೇಟ್ಮೆಂಟಲ್ಲಿ ಸಿಗುತ್ತೆ ನೋಡಿ.
ಹಾಂ ಹಾಂ, ಅಕೌಂಟ್ ನನಗೆ ಹೋಗ್ಬೇಕು ಅಲ್ಲಿಗೆ, ನನ್ನ ಸ್ಟೇಟ್ಮೆಂಟ್ ಎಲ್ಲ ಬರ್ಬೇಕು, ನನ್ನ ಪಾಸ್ಬುಕ್ ಎಲ್ಲ ಬರಬೇಕು.
ಸರ್ ನೋಡಿ, ನಿಮ್ಮದು ಈಗ ಹೊಸ ರೂಲ್ಸ್ ಅಲ್ಲ ಸರ, ಕಳೆದ 42 ವರ್ಷದಿಂದ ಅದೇ ರೂಲ್ಸ್ ಇದೆ, ಹೌದಾ?
ಹ್ಞೂ
ನಿಮ್ಗೆ ಹೊಸದೇನಲ್ಲ ಇದು, ನಿಮ್ಮ ಊರಲ್ಲಿ ಎಲ್ಲರೂ ಇದ್ದಾರೆ.
ಆ ರೂಲ್ಸ್ ಎಲ್ಲ ತೆಗ್ದಿದ್ದಾರೆ, ಈಗ ತೆಗ್ದಿದ್ದಾರೆ.
ಯಾರು ತೆಗ್ದಿದ್ದಾರೆ ಸರ?
ನಮ್ಮೂರ ನನಗೆ ಮಾತಾಡಬೇಡ, ನಾನು ಮಾತಾಡ್ತಾ ಇದ್ದೀನಿ.
ಯಾರು ತೆಗ್ದಿದ್ದಾರೆ ಸರ್? ನಿಮ್ಮ ಊರದಲ್ಲ, ನಾನು ಯಾವ ಯಾವ ಊರಲ್ಲಿ ಸರ್ ಮಾತಾಡೋದು ಏನು ಸರ್ ನೀವು?
ಊರ ಬಗ್ಗೆ ತಗೋಬೇಡ, ಅದೆಲ್ಲ ತಗೋಬೇಡ.
ಯಾವ ಊರ್ದಿದೆ ಹೇಳಿ ನಿಮಗೆ?
ನಂದಷ್ಟೇ ಮಾತಾಡು, ನನ್ನ ಬಗ್ಗೆ ಅಷ್ಟೇ ಮಾತಾಡು.
ನಿಮ್ದು ಅಷ್ಟೇ ಮಾತಾಡ್ತದೆ, ಯಾವ ಊರಲ್ಲಿದೆ?
ಹ್ಞೂ
ಅಲ್ಲ ಸರ್, ಮೊನ್ನೆ ಈಗ ನೋಡಿ ಅಂಬರೀಷ್ ಅವರೇ, ಮೊನ್ನೆ ತಗೊಂಡಿದ್ದಾರೆ, ಈ ಥರ ಮಾತಾಡೋದು ತಪ್ಪಲ್ವಾ ನೀವು?
ನಾನು ತಪ್ಪು ಅಂತ ಹೇಳಲ್ಲ, ನಮ್ಗೆ ಅದು ಮೀಟ್ರ್ ಬಡ್ಡಿ, ಅದು ಮೀಟ್ರ್ ಬಡ್ಡಿ, ಅದು ಮೀಟ್ರ್ ಬಡ್ಡಿ.
ಏನು ನಿಮ್ಮ ಸಮಸ್ಯೆ ಏನು ಹೇಳಿ, ನಿಮ್ಮ ಸಮಸ್ಯೆ ಏನು ಹೇಳಿ? ಅಕೌಂಟ್ ಬೇಕು ನೀವು ಕಟ್ಟೋ ಯಾವುದು ಸರ?
ಓ, ವಾರ ಕಟ್ಟಂಗಿಲ್ಲ, ತಿಂಗಳ ತಿಂಗಳ ಕಟ್ಟಬೇಕು, ಇಲ್ಲ 6 ತಿಂಗಳ ಕಟ್ಟೋಕಂತ ಇರ್ತ.
ಸರ್ ಹೌದು, ದಾಖಲಾತಿ ತೋರಿಸಿ, ದಾಖಲಾತಿ ತೋರಿಸಿ ಸರ್, ನಿಮಗೆ ಒಂದು ದಾಖಲಾತಿ ತೋರಿಸಿ.
ಯಾರು ನೀ?
ಬಿಜೆಪಿ ಮತ್ತು ಸಂಘ ಪರಿವಾರ ವಕ್ಫ್ ಕಾಯ್ದೆ ಮತ್ತು ಮಂಡಳಿಗಳನ್ನ ಇದುವರೆಗೂ ವಿರೋಧಿಸ್ತಾ ಬಂದಿದೆ. ಇನ್ನು ವಕ್ಫ್ ಬೋರ್ಡ್ ಸುತ್ತ ರಾಜಕೀಯ ಯಾಕಾಗಿ ಇರುತ್ತೆ ಅನ್ನೋದು, ವಕ್ಫ್ ಮಂಡಳಿಗಳ ಸದಸ್ಯರು ಮುಸ್ಲಿಂ ಸಮುದಾಯಗಳ ಮತದಾರರ ಮೇಲೆ ಪ್ರಭಾವ ಬೀರ್ತಾರೆ. ಈ ಸದಸ್ಯರು ನೇರವಾಗಿ ಅಥವಾ ಪರೋಕ್ಷವಾಗಿ ರಾಜಕೀಯ ಪಕ್ಷಗಳೊಂದಿಗೆ ಸಂಪರ್ಕವನ್ನ ಹೊಂದಿರ್ತಾರೆ. ಅಂದ್ರೆ ನಮ್ಮ ರಾಜ್ಯವನ್ನೇ ನಾವು ತೆಗೆದು ನೋಡ್ಬೋದು. ನಮ್ಮ ವಕ್ಫ್ ಮಂಡಳಿಯ ಸಚಿವರಾಗಿ ಇವತ್ತು ಇರುವಂತಹದ್ದು ಜಮೀರ್ ಅಹಮದ್ ಖಾನ್ ಅವರು. ಸೊ ಅವರಿಗೆ ಸಾಮಾನ್ಯವಾಗಿ ಆ ಒಂದು ಸಮುದಾಯದ ಮತಗಳು ನೇರವಾಗಿ ಅಥವಾ ಪರೋಕ್ಷವಾಗಿ ಅವರಿಗೆ ಬೆಂಬಲವಾಗಿ ನೀಡುತ್ತೆ ಎನ್ನುವುದೇ ಇದರ ಒಂದು ಸ್ಪಷ್ಟವಾದ ಒಂದು ಸ್ಪಷ್ಟೀಕರಣ.